ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ Thai's Kitchenലേക്ക് ಸ್ವಾಗತ. ಇವತ್ತು ನಾನು ಮಾಡ್ತಿರುವುದೊಂದು ಈಸಿಯಾಗಿ ಬೇಗ ರೆಡಿ ಆಗೋಣ ಒಂದು ಬ್ರೇಕ್ಫಾಸ್ಟ್ ರೆಸಿಪಿ. ಮನೆಯಲ್ಲಿ ಯಾರೆಲ್ಲ ಗೆಸ್ಟ್ ಬಂದ ಅದಕ್ಕೆ ಬೇಗ ರೆಡಿ ಹಾಕಿ ಒಂದು ಈಸಿ ರೆಸಿಪಿಯ ತೋರಿಸಿಕೊಡ್ಕೊಂಡು. ಅದಕ್ಕೆ ನಾನು ಇಲ್ಲಿ ಒಂದು ಮಿಕ್ಸಿ ಜಾರ್ಲು 1 ಕಪ್ ಗೋಧಿ ಹಿಟ್ಟು ಹಾಕಿ, ಒಂದು ಗೋಧಿ ಹಿಟ್ಟು ರವೆ ಹಾಕಿ ಮಾರನ ಒಂದು ದೋಸೆ, ಈಸಿಯಾಗಿ ಇನ್ಸ್ಟೆಂಟಾയിട്ട് ಮಾರನ ದೋಸೆ ಮಾರನ ವಿಧಾನ ತೋರಿಸಿಕೊಡ್ತೀನಿ. ಅದಕ್ಕೆ ಮಿಕ್ಸಿ ಜಾರ್ಲಿಕ್ಕೆ 1 ಕಪ್ ಗೋಧಿ ಹಿಟ್ಟು ಹಾಕಿಟ್ಟಿದ್ದೀವಿ. ನಿಮಗೆ ಗೋಧಿ ಹಿಟ್ಟು ಇಷ್ಟ ಅಲ್ಲ ಅಂದರೆ 1 ಕಪ್ಪು ಮೈದಾ ಹಿಟ್ಟು ಹಾಕ, ಅರ್ಧ ಕಪ್ ರವೆ, ಅರ್ಧ ಟೀ ಸ್ಪೂನ್ ಈಸ್ಟ್ ಹಾಕ, ಒಂದು ಮೊಟ್ಟೆ ಕಟ್ ಮಾಡಿ ಹಾಕಬೇಕು. ಒಂದು ಮೊಟ್ಟೆ ಹಾಕಿಟ್ಟಿದ್ದೀವಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ, ಕಾಲು ಟೀ ಸ್ಪೂನ್ ಶುಗರ್, ಸಕ್ಕರೆ ಹಾಕಿ. ಬೇಕಾದರೆ ನೀರು ಹಾಕಬೇಕು. ಸ್ವಲ್ಪ ಬಿಸಿಯಾಗಿ ನೀರು ಹಾಕಬೇಕು, ಜಾಸ್ತಿ ಬಿಸಿ ಅಲ್ವಾ, ಸ್ವಲ್ಪ ಬಿಸಿಯಾಗಿ ನೀರು ಹಾಕಬೇಕು. ಚೆನ್ನಾಗಿ ಇದನ್ನು ಗ್ರೈಂಡ್ ಮಾಡಬೇಕು. ಚೆನ್ನಾಗಿ ಎಲ್ಲ ಗ್ರೈಂಡ್ ಮಾಡಿ ಒಂದು ಬೌಲ್ ಹಾಕೋಣ. ಚೆನ್ನಾಗೆಲ್ಲ ಒಂದು ಮಿಕ್ಸ್ ಹಾಕೋಣ. ನಮ್ಮದು ದೋಸೆ ಕನ್ಸಿಸ್ಟೆನ್ಸಿ ಇಲ್ವಾ, ಅದೇ ಆ ರೀತಿಯಲ್ಲಿ. ಜಾಸ್ತಿ ಗಟ್ಟಿ ಬೇಡ, ಜಾಸ್ತಿಯಾಗಿ ತೆಳು ಬೇಡ, ಈ ರೀತಿ ನೋಡಿ. ಬೇಗ ಇದು ರೆಡಿ ಆಗುತ್ತೆ. ಇದೊಂದು ಅರ್ಧ ಗಂಟೆ, ಹಾಫ್ ಆನ್ ಅವರು ಒಂದು ರೆಸ್ಟ್ ಮಾಡಬೇಕು. ಈಗ ಅರ್ಧ ಗಂಟೆ ಆಗಿದ್ದು, ಹಿಟ್ಟುದ ಈ ರೀತಿಯಲ್ಲಿ ರೆಡಿಯಾಗಿದೆ. ಚೆನ್ನಾಗಿ ಒಂದು ಮಿಕ್ಸ್ ಹಾಕೋಣ. ದೋಸೆ ರೆಡಿ ಆಗಬೇಕು. ಬಿಸಿಯಾಗಿ ಪ್ಯಾನ್ಲಿ ಹಿಟ್ಟು ಹಾಕ, ಜಾಸ್ತಿ ತಿನ್ನಕ್ಕೆ ಬೇಡ, ಅಷ್ಟೇ ಸಾಕು. ಮೇಲೆ ಸ್ವಲ್ಪ ಆಯಿಲ್ ಹಾಕ. ಈಗ ಹೋಲ್ಸ್ ಎಲ್ಲ ಬಂದಿದೆ, ಲಿಡ್ ಹಾಕೋಣ. ಲಿಡ್ ಇಡ ನೋಡ್ರಿ, ಇದು ನಮ್ಮದು ಒಂದು ದೋಸೆ ರೆಡಿಯಾಗಿದೆ. ಒಳ್ಳೆ ನೋಡೋಕ್ಕೆ ಎಷ್ಟು ಚೆನ್ನಾಗಿರುತ್ತೆ ನೋಡಿ, ಎಷ್ಟು ಹನಿ ಕೂಡಿ ಥರನೇ ಇರುತ್ತಲ್ವ ಒಂದೊಂದು ಇದೆಲ್ಲ. ಈಸಿ ಅಲ್ವಾ ಇದು? ಈ ರೀತಿಲೆಲ್ಲ ರೆಡಿ ಆಗ್ತದೆ. ಈಗ ನಮ್ಮದು ಈಸಿ ಬ್ರೇಕ್ಫಾಸ್ಟ್ ದೋಸೆ ರೆಡಿಯಾಗಿದೆ, ಇನ್ಸ್ಟೆಂಟ್ ದೋಸೆ. ಈಸಿ ಅಲ್ವಾ ಇದು ಹಾಕೋಕ್ಕೆ, ಏನು ಕಷ್ಟ ಇಲ್ಲ. ನಿಮಗೆ ಗೋಧಿ ಹಿಟ್ಟು ಇಷ್ಟ ಅಲ್ಲ ಅಂದ್ರೆ ಮೈದಾ ಹಿಟ್ಟು ಹಾಕ. ಇನ್ನು ನಿಮ್ಗೆ ಇದು ಹಾಕಂದು ಇಷ್ಟ ಅಲ್ಲ ಅಂದ್ರೆ, ಮೊಟ್ಟೆ ಹಾಕಂದು ಇಷ್ಟ ಅಲ್ಲ ಅಂದ್ರೆ ಬೇಡ, ಅದು ಸ್ಕಿಪ್ ಮಾಡಬೇಕು. ಈಸಿ ಅಲ್ವಾ ಇದು? ಅಕ್ಕಿ ನೆನೆಯೋಕ್ಕೆ ಹಾಕಿಡ ಮರ್ತೋಗಿತ್ತ, ಇದು ಬೇಗ ಈಸಿಯಾಗಿ ಮಾಡಬೇಕು. ಇದು ಈ ರೀತಿಯಲ್ಲಿ ಎಲ್ಲರೂ ಮಾಡಬೇಕು. ನಿಮ್ಗೆ ಇಷ್ಟ ಹಂಗೆ ಎಲ್ಲರೂ ಸಬ್ಸ್ಕ್ರೈಬ್, ಲೈಕ್, ಶೇರ್ ಮಾಡಿರಿ. ಫ್ಯಾಮಿಲಿಗೂ ಫ್ರೆಂಡ್ಸಿനും ಒಂದು ಶೇರ್ ಮಾಡಿ. ಎಲ್ಲರೂ ಈ ರೀತಿಲಿ ಒಂದು ಟ್ರೈ ಮಾಡಬೇಕು. ಓಕೆ, ಬಾಯ್.